The state with its rich history, diverse culture and stunning landscapes is a distinct destination that promises a memorable experience. I welcome you to the land of sandalwood, our proud state, Karnataka. It is located in the foothills of Chamundi Hill. The city got the title of the City of Palaces. It is clearly because of the several ornate palaces across the city and also known for the state festival of Karnataka, the Mysuru Dasara.
Mysuru ಅರಮನೆಯ ಇತಿಹಾಸವೇನೆಂದರೆ, ಮೈಸೂರು ಅರಮನೆಯು 14ನೇ ಶತಮಾನದ ಆರಂಭದಲ್ಲಿ ಒಡೆಯರ್ ರಾಜಮನೆತನದಿಂದ ನಿರ್ಮಿಸಲಾಯಿತು. ಮೈಸೂರು ಅರಮನೆಯು ಮೂಲತಃ ಮರದಲ್ಲಿ ನಿರ್ಮಿಸಲಾಯಿತು. ಮೈಸೂರು ಅರಮನೆಯ ಯೋಜನೆ ರೂಪಿಸಿದವರು ಹೆನ್ರಿ ಅರ್ವಿನ್ ಅವರು, ಇಂಗ್ಲಿಷ್ ವಾಸ್ತುಶಿಲ್ಪಿ. ಇಂಡೋ ಸಾರಸೆನಿಕ್ ಶೈಲಿಯಲ್ಲಿ ಮೂರು ಅಂತಸ್ತಿಯ ಪೇಂಟಿಂಗ್ಗಳಲ್ಲಿ ಚದರ ಗೋಪುರಗಳನ್ನು ಸುಂದರವಾಗಿ ವಿನ್ಯಾಸಗೊಳಿಸಿದ್ದಾರೆ. ಚಾಮುಂಡಿ ಬೆಟ್ಟದ ತುದಿಯಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನವಿದೆ. ಇದು ಸಮುದ್ರ ಮಟ್ಟದಿಂದ ಸುಮಾರು 3489 ಅಡಿ ಎತ್ತರದಲ್ಲಿದೆ ಹಾಗೂ ಮೈಸೂರಿನಿಂದ 13 ಕಿಲೋಮೀಟರ್ ದೂರದಲ್ಲಿದೆ.
Oh yes, we have heard about the world famous festival Dasara.
ಹೌದು, ಇಲ್ಲಿ ದಸರಾ ಹಬ್ಬ ತುಂಬಾ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ.
Can we know how you celebrate Mysuru Dasara?
Dasara ಸಂದರ್ಭದಲ್ಲಿ ಇಡೀ ನಗರವು ಸಂತೋಷದಿಂದ ಅಲಂಕರಿಸಲ್ಪಟ್ಟಿದೆ ಮತ್ತು ಪ್ರಕಾಶಿಸಲ್ಪಟ್ಟಿದೆ. ಅರಮನೆ ಮತ್ತು ಇತರ ಪ್ರಮುಖ ಕಡೆಗಳು ಪ್ರಕಾಶಿಸಲ್ಪಟ್ಟಿದೆ. ಅರಮನೆಯ ಕ್ರೀಡೆ, ಕುಸ್ತಿ, ಕವಿಗೋಷ್ಠಿ, ಆಹಾರೋತ್ಸವ, ಚಲನಚಿತ್ರೋತ್ಸವ ಜೊತೆಗೆ ಖ್ಯಾತ ಕಲಾವಿದರಿಂದ ಆಚರಿಸಲಾಯಿತು. ಸಂಸ್ಕೃತಿಯ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಯಿತು. ಅಪಾರ ಜನರ ಸಂಖ್ಯೆಯು ಸಾಕ್ಷಿಯಾದರು. ಚಾಮುಂಡಿ ದೇಶ ಮೈಸೂರಿನ ಮೇಲಿರುವ ಚಾಮುಂಡಿ ಬೆಟ್ಟದಲ್ಲಿ ಕೃಷ್ಣರಾಜ ಒಡೆಯರ್ ದಂಪತಿಗಳಾದ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ನಮ್ಮ ಹಬ್ಬ ದಸರಾ ಆರಂಭವಾಯಿತು.
For its sandalwood, rosewood, stone sculptures, incense sticks, and its exquisite silk sarees. Here is one of it.
ಕರ್ನಾಟಕ ರೇಷ್ಮೆಯನ್ನು ಮುಖ್ಯವಾಗಿ ಬಳಸಲಾಗುತ್ತದೆ ಮತ್ತು ಇದು Karnataka Silk Industries Corporation Limited KSICL ಅಡಿಯಲ್ಲಿ ಪೇಟೆಂಟ್ ನೋಂದಾಯಿತ ಉತ್ಪನ್ನವಾಗಿದೆ. ಇದು ಕರ್ನಾಟಕ ಸಾರ್ವಜನಿಕ ವಲಯದ ಉದ್ಯಮವಾಗಿದೆ.
ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ರೇಷ್ಮೆ ಮೈಸೂರು ಪ್ರದೇಶದಲ್ಲಿ ಕೈಗಾರಿಕೆ ಆರಂಭವಾಯಿತು. ರೇಷ್ಮೆ ಉದ್ಯಮದ ಬೆಳವಣಿಗೆ ಈ ಸಮಯದಲ್ಲಿ ಮೈಸೂರು ಸಾಮ್ರಾಜ್ಯವನ್ನು ಪುನರಾರಂಭಿಸಲಾಯಿತು. ಟಿಪ್ಪು ಸುಲ್ತಾನನ ಆಳ್ವಿಕೆ ಸುಮಾರು 1780ರಿಂದ 1790ರವರೆಗೆ ನಡೆಯಿತು.
ದ್ವಿತೀಯಾರ್ಧದಲ್ಲಿ ಶತಮಾನ ಇದು ಪುನರುಜ್ಜೀವನಗೊಂಡಿತ್ತು ಮತ್ತು ಮೈಸೂರು ರಾಜರಲ್ಲಿ ಅಗ್ರ ಮಲ್ಟಿವೋಲ್ಟಿನ್ ರೇಷ್ಮೆ ಉತ್ಪಾದಕರಾದರು. ಮೈಸೂರು ಸಿಲ್ಕ್ ಅನ್ನು ಮಲ್ಬೆರಿ ಎಂದು ಕರೆಯುತ್ತಾರೆ.
The first and the foremost parliament of India, the Anubhava Mantapa, where Sharanas sat together and discussed the social principles of democracy.
Oh wait, we have heard about the first parliament of the world, Anubhava Mantapa.
12ನೇ ಶತಮಾನದಲ್ಲಿ ಬಸವಣ್ಣ ಸ್ಥಾಪಿಸಿದ ಅನುಭವ ಮಂಟಪವು ಕರ್ನಾಟಕದ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿರುವ ಧಾರ್ಮಿಕ ಸಂಕೀರ್ಣವಾಗಿದೆ. ಇದು ವಿಶ್ವದ ಮೊದಲ ಧಾರ್ಮಿಕ ಸಂಸತ್ತು. ಇದರ ಹೆಸರನ್ನು ಅಕ್ಷರಶಃ ಅನುಭವ ಮಂಟಪ ಎಂದು ಅನುವಾದಿಸಲಾಗಿದೆ. ಮತ್ತು 12ನೇ ಶತಮಾನದಲ್ಲಿ ಲಿಂಗಾಯತ ನಂಬಿಕೆಯ ಅತೀಂದ್ರಿಯ ಸಂತರು ಮತ್ತು ತತ್ವಜ್ಞಾನಿಗಳ ಅಕಾಡೆಮಿಯಾಗಿದೆ. ಅಲ್ಲಮ ಪ್ರಭುವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಮತ್ತು ಭಾರತದ ಇತರ ಭಾಗಗಳಿಂದ ಹಲವಾರು ಶರಣು ಶರಣಾರ್ಥಿಯರು ಭಾಗವಹಿಸಿದರು. ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಬಸವಣ್ಣ ಸೇರಿದಂತೆ ವೀರಶೈವ ಬ್ರಹ್ಮಜ್ಞಾನದ ಇತರ ದಿಗ್ಗಜರು ಅನುಭವ ಮಂಟಪದಲ್ಲಿ ಸಕ್ರಿಯರಾಗಿದ್ದರು. ಅನುಭವ ಮಂಟಪವನ್ನು ಮಹಾಮನೆ ಎಂದು ಕರೆಯುತ್ತಾರೆ. ಇದರ ಕುರಿತು ನಿಮಗೆ ಒಂದು ನಾಟಕವನ್ನು ತೋರಿಸುತ್ತೇವೆ.
ಅವ ಅಲ್ಲಮ ಪ್ರಭು ಕೂತಾವ.
ಅಣ್ಣ, ಉಡುತಡೆಯ ಮಹಾದೇವಿ ಅಕ್ಕ ಅನ್ನೋರು ಆಗಮನಿಸುತ್ತಿದ್ದಾರೆ.
ಮಹಾದೇವಿ ಅಕ್ಕನವರು ಬಂದಿದ್ದಾರೆ. ಮಾಚಿದೇವ, ಶರಣ ಅಕ್ಕಮಹಾದೇವಿಯವರನ್ನು ಬರಮಾಡಿಕೊಳ್ಳೋಣ.
ಶ್ರೀ ಚರಣಗಳಿಗೆ ಶರಣು ಶರಣಾರ್ಥಿ.
ನಿಲ್ಲು, ತುಂಬ ಯವನದ ಸತಿ ನೀನು ತಲೇಕೆ ಬಂದೆವ್ವ? ಸತಿಯಂದ ಶರಣರು ನಿನ್ನ ಪತಿಯ ಹೆಸರು ಹೇಳಿದರೆ ಇಲ್ಲಿ ಬಂದುಕೊಳ್ಳರು, ಇಲ್ಲದಿದ್ದರೆ ತಲುಗುತ್ತಾಯೇ.
ಹರನೇ ಗಂಡನಾಗಬೇಕೆಂದು ಅನಂತ ಕಾಲ ತಪ್ಪಿಸಿದೆ ನೋಡ. ಗುರು ನನ್ನನ್ನು ಚನ್ನಮಲ್ಲಿಕಾರ್ಜುನಿಗೆ ಮದುವೆ ಮಾಡಿಕೊಟ್ಟಿದ್ದಾನೆ. ಈ ಭುವನವೆಲ್ಲ ಅರಿಯಲು ಅಸಂಖ್ಯಾತರನ್ನ ತಾಯಿ ತಂದೆಗಳು ಕೊಟ್ಟರು ಪ್ರಭುವಿನ ಮನೆಗೆ ಸಾದೃಶ್ಯವಪ್ಪ. ವರನನ್ನು ನೋಡಿ ಇದು ಕಾರಣ ಚನ್ನಮಲ್ಲಿಕಾರ್ಜುನನೇ ಗಂಡ ನನಗೆ, ಮಿಕ್ಕಿನ ಲೋಕದ ಗಂಡರು ನನಗೆ ಸಂಬಂಧವಿಲ್ಲಯ್ಯ ಪ್ರಭುವೇ.
ಯತ್ನವಾದ ಕೌಶಿಕನ ಮೇಲೆ ತಪ್ಪನ್ನು ಆವರಿಸಿ ಅರಮನೆಯನ್ನು ಬಿಟ್ಟು ನಿರಾವಣ ಸರಿಯಾಗಿ ಹೊರಟು ಬಂದಿರುವ ಮಾತು ನಿಜವೇ? ಪತಿಯ ಮೇಲೆ ತಪ್ಪನ್ನು ಅರಸಿ ಬರುವ ಸತಿಧರ್ಮವನ್ನು ಈ ನಮ್ಮ ಶರಣರು ಮೆಚ್ಚಲಾರರು.
ನನ್ನ ಜೀವನದಲ್ಲಿ ಕೌಶಿಕನ ಪ್ರಸಂಗ ಬಂದು ದೈವ ಕೃಪೆಯಂತೆ ಬಂದಿದ್ದಷ್ಟೇ. ಸೌಂದರ್ಯದ ಹಂಗನ್ನು ಹರಿದುಗೆದು ದಿಗಂಬಳಾಗಿ ಅರಮನೆಯನ್ನು ತ್ಯಜಿಸಿ ಬಂದಂತವಳು.
ನಿನ್ನ ದೇಹದ ಮೋಹ ನಿನಗಿನ್ನೂ ಹೋಗಿಲ್ಲ, ನಿನ್ನ ಸೌಂದರ್ಯದ ಮೋಹ ನಿನಗಿನ್ನೂ ಉಳಿದಿದೆ ಅಲ್ಲವೇ?
ಇಲ್ಲ, ಆ ಭಾವ ನನಗೆ ಎಳ್ಳಷ್ಟು ಉಳಿದಿಲ್ಲ. ಕಾಯ ಕರನೆ ಕಂದಿದರೇನಯ್ಯ, ಕಾಯ ಮಿರ್ರನೆ ಮಿಂಚಿದರೇನಯ್ಯ, ಅಂತರಂಗ ಶುದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನಿಗೆ ಒಲಿದಂಗವು ಹೇಗಿದ್ದರೇನಯ್ಯ ಪ್ರಭುವೇ?
ಇದು ಬರೀ ಮಾತಿನಂತೆ ನಡೆ. ಇಲ್ಲದವರನ್ನು ಓಣೇಶ್ವರಲಿಂಗ ಮೆಚ್ಚುವವನಲ್ಲ. ಸೀರೆಯನ್ನು ಮರೆತು ಕೂದಲನ್ನೇಕೆ ಬರಮಾಡಿಕೊಳ್ಳಬೇಕಾಗಿತ್ತು?
ನಿಜ, ಒಂದರ ಹಂಗನ್ನು ಬಿಟ್ಟು ಇನ್ನೊಂದರ ಹಂಗನ್ನು ನಾನು ಹೊಂದಿದ್ದೇನೆಂದು ನೀವು ಹೇಳುವ ಮಾತು ನಿಜ. ಆದರೆ ಅದು ನನಗಾಗಿ ಅಲ್ಲ, ನಿಮಗಾಗಿ, ಅಂದರೆ ಜನರ ಹಂಗಿಗಾಗಿ ಇದನ್ನು ಅವಲಂಬಿಸಿದ್ದೇನೆ. ಫಲವಾಳಗೆ ಪಕ್ವವಾಗಿಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡದು. ಕಾಮನ ಮುದ್ರೆ ಕಂಡು ನಿಮಗೆ ನೋವಾಗಿದ್ದೆಂದು ಆ ಭಾವದಿಂದ ಮುಚ್ಚಿದೆ. ಇದಕ್ಕೆ ನೋವೇಕೆ ಕಾರಣದಿರಣ್ಣ ಚನ್ನಮಲ್ಲಿಕಾರ್ಜುನ ದೇವರ ದೇವನ ಒಳಗಾದವಳ.
ಏನು ಫಲಪಕ್ವಾಗ ಇಲ್ಲದೆ ಹೊರಗಡೆ ಸಿಪ್ಪೆ ಒಪ್ಪಗೆಡದು ಎಂದೆಲ್ಲವೇ ಹೇಳುತ್ತೇನೆ ಕೇಳು. ಸಿಪ್ಪೆ ಒಪ್ಪಗೆಟ್ಟಾಗ ಅದರ ರಸ ಒಡಪಾಗುತ್ತದೆ, ಅದನ್ನು ಮೆಚ್ಚುವುದು ಹೇಗೆ?
ಆ ಹಣ್ಣನ್ನು ನಾನು ಹಾಗೆ ಇಟ್ಟಿಲ್ಲ ಎಂದು ಚನ್ನಮಲ್ಲಿಕಾರ್ಜುನಿಗೆ ಸಮರ್ಪಿಸಿ ಬಿಟ್ಟಿದ್ದೇನೆ. ಅರಿಷ್ಟ ರೋಗಗಳನ್ನು ಅಳಿದು ನನ್ನ ದೇಹವನ್ನು ವ್ಯಾಪಿಸಿರುವ ಸಚ್ಚಿದಾನಂದಾತ್ಮಕವಾದ ರಸ ಅದು. ಸಿಪ್ಪೆ ಒಪ್ಪಗೆಟ್ಟರು ಕೊಳೆಯಲಾರದು. ತನ ಒಂದೂ ಇಲ್ಲವೆಂದು ಎಂದೆಂದೂ ಅಳಿಯದ ಅಮರ ಪವಿತ್ರತೆಯನ್ನು ತಂದುಕೊಟ್ಟಿದ್ದು ಪ್ರಭುವೇ.
ಈ ತಾಯ ಬ್ರಹ್ಮದ ಬೆಡಗನ್ನು ನಾವು ಮೆಚ್ಚು ನಾನು ಸತ್ತನೆಂದು ಹಣ ತೂಗಿಸಿದುಂಟು, ಬಯಸಿದ್ದಕ್ಕೆ ಕರೆದುಂಟು ಮತ್ತು ಹೆಪ್ಪಿಟ್ಟ ಹಾಲು ಸಿಹಿಯುಂಟು. ಈ ಮಾತುಗಳು ಒಪ್ಪುವುದಲ್ಲ ಭುವನೇಶ್ವರ ಲಿಂಗದಲ್ಲಿ.
ಸತ್ತ ಹೆಣ ಕೂಗುವುದುಂಟು, ಮರೆತವರಿಗೆ ಕನಸು ಕಂಡು ಹೇಳುವುದರಲ್ಲಿ ಅದನ್ನು ಸತ್ತ ಹೆಣನಂತೆ ಆಯಿತು. ಹೆಪ್ಪಿಟ್ಟ ಹಾಲು ಗಟ್ಟಿ ತುಪ್ಪವಾಗಿ ಸಿಹಿಯಾಗಿತ್ತು. ಇದಕ್ಕೆ ತಪ್ಪು ಸಾಧಿಸಲೇಕೆ ಪ್ರಭುವೇ?
ಅದು ಹೋಗಲಿ, ಋಷಿಮುನಿಗಳಿಂದಲೇ ತುಂಬಿದ ಈ ಶೌರದಲ್ಲಿದ್ದು ಅದನ್ನು ದಾಟಿದ್ದೇನೆ ಎಂದು ಅದನ್ನಾದರೂ ನಂಬುವುದು ಹೇಗೆ?
ಕಾಮನ ಗೆದ್ದ ಟಾಮನ್ನು ಹೇಳಬೇಕೇ ಪ್ರಭುವೇ? ಕಾಮನವನ್ನು ಗೆಲ್ಲುವುದಕ್ಕೆ ಆ ಕಾಮನ ಮನಸ್ಸಿನಲ್ಲಿ ಎಂದೂ ಹುಟ್ಟಿಲಿಲ್ಲ. ಕಾಮನ ಕೊಂದ ಮನಸ್ಸಿ ಜನ ಉಳಿದರೆ ಮನಸ್ಸಿ ಜನ ಕಲೆ ಬರವತ್ತೊಡೆದೆನು ಎನ್ನ ಮನಸ್ಸಿ ಜನಕ್ಕೆ ಅವಕಾಶವನ್ನೇ ಕಲ್ಪಿಸಿಕೊಟ್ಟಿಲ್ಲ. ಇದನ್ನು ತಮ್ಮಂತ ಕೆಲವರು ಮಾತ್ರವೇ ಅರ್ಥ ಮಾಡಿಕೊಳ್ಳುವರು ಪ್ರಭುವೇ.
ನೋಡಿದೆಯಾ ಬಸವಣ್ಣ, ಮಹಾದೇವಿಯ ಈ ಲೀಲಾವನ್ನು ಲೋಕಕ್ಕೆ ಪ್ರಕಟ ಮಾಡಬೇಕೆಂದೆ. ಆದರೆ ನಮ್ಮ ದೂರಾದೆ. ತಾಯಿ ನಿನ್ನ ಘನ ವಿರತಿ ಘನ, ನಿನ್ನನ್ನು ಪಡೆದ ಜಗತ್ತು ಪಾವನ. ಮಾಯೆ ಮುಟ್ಟಲಿಲ್ಲ, ಮರವೂ ನಿನ್ನ ಸೋಲಲಿಲ್ಲ, ಕಾಮನು ಕೆಡಸಲಿಲ್ಲ. ತಾಯಿ ಮಹಾದೇವಿ, ನೀನು ವಿಶ್ವದ ಜ್ಯೋತಿ, ಧೀರ ನುಡಿಯ ತಾಯಿ ನೀನು. ತಾಯಿ ಮಹಾದೇವಿ, ನಿನ್ನ ಶ್ರೀಪಾದಗಳಿಗೆ ನಮೋ ನಮೋ.
ಎಲ್ಲರಿಗೂ ನನ್ನ ಭಕ್ತಿಯ ಶರಣು ಶರಣ.
ಶರಣು ಶರಣಾರ್ಥಿ ತಾಯೇ. ಅಕ್ಕ ಮಹಾದೇವಿಗೆ ಜೈ, ಅಕ್ಕ ಮಹಾದೇವಿಗೆ ಜೈ, ಅಕ್ಕ ಮಹಾದೇವಿಗೆ ಜೈ.
Is a blessed place dedicated to God Basaveshwara, who is identified as a teacher, philosopher who made several significant contributions to society under the wings of Hinduism.
Shri Sharanabasaveshwara ದೇವಾಲಯವು ಅದ್ಭುತವಾದ ರಚನೆಯನ್ನು ಹೊಂದಿದೆ. ಇದು 12ನೇ ಶತಮಾನಕ್ಕೆ ಸೇರಿದೆ. ಕೆತ್ತನೆಯು ಗರುಡ, ಗಿಳಿಗಳು, ಹೂಗಳು ಮತ್ತು ಆನೆಗಳ ಚಿತ್ರಗಳನ್ನು ಒಳಗೊಂಡಿದೆ. ಈ ದೇವಾಲಯವು 36 ಕಮಾನುಗಳು ಮತ್ತು ಹಲವಾರು ಕಂಬಗಳನ್ನು ಒಳಗೊಂಡಿದೆ. ಇದು ದೇವಾಲಯದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಈ ದೇವಾಲಯವು ಲಿಂಗಾಯತ ಧರ್ಮಕ ಶಿಕ್ಷಕ ಮತ್ತು ತತ್ವಜ್ಞಾನಿ ಶ್ರೀ ಶರಣಬಸವೇಶ್ವರರ 18ನೇ ಶತಮಾನದ ಲಿಂಗಾಯತ ಸಂತರಿಗೆ ಸಮರ್ಪಿತವಾಗಿದೆ. ಅವರ ದಾಸೋಹ, ಕೊಡುವುದು ಗಳಿಸುವುದು ಮತ್ತು ಕಾಯಕ ಕರ್ಮ ಸಿದ್ಧಾಂತವನ್ನು ಮುಂದಿಟ್ಟರೆ ನಿಯೋಜಿತ ಕೆಲಸವನ್ನು ನಿರ್ವಹಿಸಲು ನಿಮಗೆ ಹಕ್ಕಿದೆ. ಆದರೆ ನಿಮ್ಮ ಶ್ರಮದ ಫಲವನ್ನು ಮಾಡುವ ಹಕ್ಕು ನಿಮಗೆ ಇಲ್ಲ. ಈ ದೇವಾಲಯವು ಗರ್ಭಗುಡಿ ಎಂದು ಕರೆಯಲ್ಪಡುವ ಮಧ್ಯಭಾಗದಲ್ಲಿ ಶ್ರೀ ಶರಣಬಸವೇಶ್ವರರ ಸಮಾಧಿಯನ್ನು ಹೊಂದಿದೆ. ಇದರ ಪಕ್ಕದಲ್ಲಿ ಒಂದು ಕೆರೆಯೂ ಇದೆ. ಇದು ಅನೇಕ ಭಕ್ತರು ಮತ್ತು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ.
May I know who is he?
Yeah, it will be our pleasure to introduce the glory of Sharanabasaveshwara Institute.
ಇವರು ಏಳನೇ ಮಹಾದಾಸೋಹ ಪೀಠಾಧಿಪತಿಗಳಾದ ಪೂಜ್ಯ ದೊಡ್ಡಪ್ಪ ಅಪ್ಪ 1903ರಲ್ಲಿ ಕಲಬುರಗಿ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದರು. ಪೂಜ್ಯ ದೊಡ್ಡಪ್ಪ ಅಪ್ಪ ಕಲಬುರಗಿ ಪ್ರದೇಶದಲ್ಲಿ ಶರಣಬಸವೇಶ್ವರ ಸಾರ್ವಜನಿಕ ಗ್ರಂಥಾಲಯ ಸ್ಥಾಪಿಸಿ ಈ ಭಾಗದ ಜನರಲ್ಲಿ ಜಾಗೃತಿ ಮೂಡಿಸಿದ್ದರು. ಜನರಲ್ಲಿ ರಾಷ್ಟ್ರೀಯತೆ, ದೇಶಭಕ್ತಿಯ ಭಾವನೆಗಳು ಮತ್ತು ಸ್ವತಂತ್ರದ ತೀವ್ರ ಬಯಕೆಯನ್ನು ಹುಟ್ಟುಹಾಕುವ ಗುರಿಯನ್ನು ಅವರು ಹೊಂದಿದ್ದರು. ಪೂಜ್ಯ ದೊಡ್ಡಪ್ಪ ಅಪ್ಪ ಪುರುಷ ಜನಪದರಷ್ಟೇ ಜನಪದ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸುವುದು ಅತ್ಯಗತ್ಯ ಎಂದು ಬಲವಾಗಿ ಅಭಿಪ್ರಾಯಪಟ್ಟರು. ಪೂಜ್ಯ ದೊಡ್ಡಪ್ಪ ಅಪ್ಪ 19
Oh wait, we have heard about the educational hub in Kalaburgi.
Yes, ಪೂಜ್ಯ ದೊಡ್ಡಪ್ಪ ಅಪ್ಪ 1934ರಲ್ಲಿ ಕನ್ನಡ ಮಾಧ್ಯಮದಲ್ಲಿ ಮೊದಲ ಬಾಲಕಿಯರ ಶಾಲೆ ತೆರೆದರು. ಪೂಜ್ಯ ದೊಡ್ಡಪ್ಪ ಅಪ್ಪ ಆಧ್ಯಾತ್ಮಿಕ ಸಾಧನೆಯು ಸ್ವತಂತ್ರದ ಆಧಾರವಾಗಿದೆ ಎಂದು ನಂಬಿದ್ದರು.
Let us have a quick tour to the farmers of Kalaburgi.
ದ್ವಿದಳ ಧಾನ್ಯಗಳು ಭಾರತೀಯ ಅಡುಗೆಯ ಅವಿಭಾಜ್ಯ ಅಂಗವಾಗಿದೆ. ಇದು ಆರೋಗ್ಯಕರ ಊಟದ ಯೋಜನೆಯ ಪ್ರಮುಖ ಅಂಶವಾಗಿದೆ. ದಾಲ್ ಉತ್ತಮ ಗುಣಮಟ್ಟದ ಸಸ್ಯ ಪ್ರೋಟೀನ್ನ ಉಗ್ರಾಣವಾಗಿದ್ದು, ಟನ್ಗಳಷ್ಟು ಆರೋಗ್ಯಕರ ಪ್ರಯೋಜನಕಾರಿ ಗುಣಗಳನ್ನು ಹೊಂದಿದೆ.
ಇದು ಭಾರತದ ಉದ್ದ ಮತ್ತು ಅಗಲವಾದ ಹಲವಾರು ಸಂಸ್ಕೃತಿಗಳು ಮತ್ತು ಪಾಕಪದ್ಧತಿಗಳಲ್ಲಿ ಒಂದು ಪ್ರಮುಖವಾದ ಆಹಾರವಾಗಿದೆ. ತೂರ್ ದಾಲ್, ದಾಲ್ ಚಾವಲ್ ಅಥವಾ ಸಾಂಬಾರ್ ಸದಂ ಅಥವಾ ಪಪ್ಪು ಜೊತೆ ಅನ್ನವಾಗಿರಬಹುದು. ತೂರ್ ದಾಲ್ ಸರ್ವೋತ್ಕೃಷ್ಟ ಘಟಕಾಂಶವಾಗಿದೆ ಮತ್ತು ಇದು ವಾದವಾಗಿ ಅತ್ಯಂತ ರುಚಿಕರವಾದ ಪಾಕಶಾಲೆಯ ಆನಂದವಾಗಿದೆ. Proudly showcases over 25 heritage sites such as Hampi, Beluru, Badami, Aihole, Pattadakallu and many more. The state also boasts a 58 feet tall statue of Gommateshwara, the world's largest monolithic statue at Shravanabelagola. Karnataka also is rich in minerals such as manganese, copper, phosphate, etc. and many more.
ಹೀಗೆ ನಮ್ಮ ಕರ್ನಾಟಕವು ಸಮೃದ್ಧಿಯಿಂದ ಕೂಡಿದೆ.
ಹಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕನ್ನಡ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಧನ್ಯವಾದಗಳು.